ಬಸವಣ್ಣನವರಿಗೆ ಯಾರು ಟೀಕಾ ಮಾಡ್ತಾರೆ, ಬಸವಣ್ಣನವರಿಗೆ ಯಾರು ನಿಂದ ಮಾಡ್ತಾರೆ, ಬಸವ ತತ್ವಕ್ಕೆ ಯಾರು ಅವಹೇಳನ ಮಾಡ್ತಾರೆ, ಅವ್ರದ್ದು ಅಂತಿಮ ದಿನ ಸನಿ ಬಂದ ಅಂತ ನಾನು ತಿಳ್ಕೊತೀನಿ ಅನ್ನುವಂಥ ಮಾತನ್ನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಕೊನೆಯದಾಗಿ ನಾವೆಲ್ಲರೂ ಕೂಡ ಬಸವಣ್ಣನ ನಾಡಿನಲ್ಲಿದ್ದೀವಿ. ಆ ಬಸವಣ್ಣನವರ ಬಗ್ಗೆ, ಅವರ ಜೀವನ ಚರಿತ್ರೆಯ ಬಗ್ಗೆ ಒಬ್ಬ ರೈತ ಬರೀತಾನೆ. ಒಬ್ಬ ರೈತ ಬಹಳ ಚಂದ ಹೇಳ್ತಾನ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಆತ ಗಳೆ ಹೊಡಿತಾ ಗಳೆ ಹೊಡಿತಾ ಹೇಳ್ತಾನ, ಕಲ್ಯಾಣ ಕಲ್ಯಾಣ ಏನ್ ಕೊಡ್ತು? ಕಲ್ಯಾಣ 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 ಏನ್ ಕೊಡ್ತು? ಬಸವಣ್ಣ ಕೊಡ್ತು. ಬಸವಣ್ಣ ಏನ್ ಕೊಟ್ರು? ಅನುಭವ ಮಂಟಪ ಕೊಟ್ರು. ಅನುಭವ ಮಂಟಪ ಏನ್ ಕೊಡ್ತು? ಶರಣರಿಗೆ ಕೊಟ್ರು. ಶರಣರು ಏನ್ ಕೊಟ್ರು? ವಚನಗಳು ಬರೆದ್ರು. ವಚನಗಳು ಏನ್ ಹೇಳಿದ್ರು? ನುಡಿದಂಗ ನಡೀರಿ ಅಂದ್ರು. ನುಡಿದಂಗ ನಡೆದವ್ರು ಏನಾದ್ರು? ಧರಿಮ್ಯಾಗಿ ದೇವರಾದ್ರು, ಧರಿಮ್ಯಾಗಿ ದೇವರಾದ್ರು ಎನ್ನುವಂಥ ಮಾತನ್ನು ಒಬ್ಬ ಜಾನಪದ ಕವಿ ಈ ಮಾತನ್ನು ಬರಿತಾ ಇದ್ದಾನೆ. ಆ ದಿಶೆಯಲ್ಲಿ ಅಂತ ಅದ್ಭುತವಾಗಿರುವಂತಹ ಅಧ್ಯಾತ್ಮದ ದಿವ್ಯ ಶಕ್ತಿ ಮಹಾತ್ಮ ಬಸವೇಶ್ವರರು ಇದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.